ನಾವೇನಿಲ್ಲೇನು ಭಯೋತ್ಪಾದಕರಾಗಿ ಬಂದಿರ್ಲಿಲ್ಲ, ಒಂದು ವಿಶ್ವಾಸದಿಂದ ಅವ್ರಿಗೆ ನಮ್ಮ ಊರಿಗೆ ಸ್ವಾಗತ ಮಾಡೋದಕ್ಕೆ ಬಂದಿದ್ವಿ. ಅವ್ರಿಗೆಲ್ಲ ಕುಂಕುಮ ಕಂಡ್ರೆ ಭಯ ಇಡೀ ಕಾಂಗ್ರೆಸ್ ಪಕ್ಷದವ್ರು. ನಾವ್ ಯಾರು ಇಲ್ಲಿ ಬಾಂಬ್ ಕಟ್ಕೊಂಡ್ ಬಂದಿಲ್ಲ.
ಇಲ್ಲ ಹಂಗ ಇಲ್ಲ ಹಂಗಾಗಲ್ಲ ಮೇಡಮ್, ದಯವಿಟ್ಟು ಹಂಗಾಗಲ್ಲ. ಅಲ್ಲಿ ಬೇರೆ ಸಂಘಟನೆ ನಡೀತಾ ಇದೆ ಕೆಲಸ, ನೀವು ಅಲ್ಲೋದ್ರೆ ಮತ್ತೆ ಮ- ಘರ್ಷಣೆಗಳಾಗೋದು ಬೇಡ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಈ ನಮ್ ನಾಯಕರಿಗೆ ಅವರು ಗದ್ದೆ ಬೈಲು ಬಿಡ್ದಂಗ್ ಓಡ್ಸಾಡಿರ್ಬೋದು, ಹೊಡ್ಸಿರ್ಬೋದು, ಎಲ್ಲ ಮಾಡಿರ್ಬೋದು. ನಾವ್ ಆ ತರ ಅಲ್ಲ.
ಅವ್ರ ಮನೆಗೆ ಹೋದ್ರೆ ಮೋಸ್ಟ್ಲಿ ಯಾವ ಹೆಣ್ಮಕ್ಳಿಗೂ ಅವರು ಕುಂಕುಮ ಕೊಟ್ಟು ಸತ್ಕಾರ ಮಾಡಲ್ಲ ಅನ್ನೋದು ಇದರಿಂದನೇ ತಿಳಿದು ಬರ್ತಾ ಇದೆ.
ಅವ್ರು ನಮ್ಗೆ ಐದು ನಿಮಿಷ ಇಲ್ಲಿ ಇರಿ ಬರ್ತಾರೆ ಅಂತ ಹೇಳ್ಬಿಟ್ಟು ಈಗ ಅವರು ನಮ್ಮ ಮುಂದೆನೆ ಅವ್ರ ಕಾರ್ ಪಾಸ್ ಆಯ್ತು.
ಪಾಪ ಮಾಡಬಾರದ ಅವಮಾನವನ್ನ ಸದನದಲ್ಲಿ ಮಾಡಿ ಈಗ ಬಂದು ಬಾಗಿನ ಕೊಡುವಂತ ಸೋಗನ್ನ ಮಾಡುವಂತ ಬಿಜೆಪಿಯವರ ಬಾಗಿನ ನನಗೆ ಅವಶ್ಯಕತೆ ಇಲ್ಲ.
ಮುಖಭಂಗದಿಂದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಗ್ರೇಟ್ ಎಸ್ಕೇಪ್. ಬಾಗಿನ ಕೊಟ್ಟು ಮುಖಭಂಗ ಮಾಡೋದಕ್ಕೆ ಮುಂದಾಗಿದ್ದ ಬಿಜೆಪಿ. ಪಂಚ ಗ್ಯಾರಂಟಿ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ್ದ ಸಚಿವೆ ಬೆಳಗ್ಗೆ ಚಿಕ್ಕಮಗಳೂರು ಐಬಿಗೆ ಬರುವ ಕಾರ್ಯಕ್ರಮ ನಿಗದಿಯಾಗಿತ್ತು. ಈ ವೇಳೆ ಬಾಗಿನ ಕೊಡೋದಕ್ಕೆ ಆಗಮಿಸಿದ್ದ ಬಿಜೆಪಿ ಮಹಿಳಾ ಸದಸ್ಯರು ಹೂ, ಅರಶಿನ, ಕುಂಕುಮ, ರವಿಕೆ, ತೆಂಗಿನಕಾಯಿ ತಂದಿದ್ದ ಬಿಜೆಪಿಗರು. ಸಚಿವೆಗಾಗಿ ಸುಮಾರು ಒಂದು ಗಂಟೆ ಐಬಿ ಬಳಿ ಕಾದಿದ್ದ ಮಹಿಳೆಯರು. ಮುಖಭಂಗದಿಂದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಬಾಗಿನವನ್ನ ಕೊಟ್ಟು ಮುಖಭಂಗ ಮಾಡೋದಕ್ಕೆ ಬಿಜೆಪಿಯವರು ಮುಂದಾಗಿದ್ರು. ಆದ್ರೆ ಅದರಿಂದ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಪಂಚ ಗ್ಯಾರಂಟಿ ಸಮಾವೇಶದಲ್ಲಿ ಪಾಲ್ಗೊಳ್ಳೋದಕ್ಕೆ ಆಗಮಿಸಿದ್ರು ಸಚಿವೆ. ಬೆಳಗ್ಗೆ ಚಿಕ್ಕಮಗಳೂರು ಐಬಿಗೆ ಬರುವ ಕಾರ್ಯಕ್ರಮ ನಿಗದಿಯಾಗಿತ್ತು. ಈ ವೇಳೆ ಮಹಿಳಾ ಸದಸ್ಯರೇನಿದ್ದಾರೆ ಬಿಜೆಪಿ ಅವರು ಬಾಗಿನ ಕೊಡೋದಕ್ಕೆ ಆಗಮಿಸಿದ್ರು. ಹೂವು, ಅರಶಿನ, ಕುಂಕುಮ ಹಾಗೆ ರವಿಕೆ, ತೆಂಗಿನಕಾಯಿ ಕೊಡೋದಕ್ಕೆ ಮುಂದಾಗಿದ್ರು. ಆದ್ರೆ ಒಂದು ಗಂಟೆ ಕಾದ್ರೂ ಕೂಡ ಐಬಿ ಬಳಿ ಸುಳಿದಿಲ್ಲ ಸಚಿವೆ. ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಂತೆ ನಾವು ಗೂಂಡಾಗಳಲ್ಲ, ನಾವು ಸೌಮ್ಯ ಸ್ವಭಾವದವರು ಅಂತ ಸಂದೇಶ ಸಾರುವ ಪ್ರಯತ್ನ. CT Ravi ಮೇಲೆ ಇತ್ತೀಚೆಗೆ ಹಲ್ಲೆ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತರು. ಆ ಬೆಳವಣಿಗೆ ನಡೆದ ಮೇಲೆ ಮೊದಲ ಬಾರಿಗೆ ಸಚಿವೆ ನಗರಕ್ಕೆ ಭೇಟಿ. ಆದ್ರೆ ಬಿಜೆಪಿಗರ ಕಾರ್ಯತಂತ್ರ ಅರಿತು ಐಬಿಗೆ ಬಾರದ ಸಚಿವೆ. ಐಬಿಗೆ ಬಾರದನ್ನ ನೋಡಿ ಅವರಿದ್ದಲ್ಲಿಗೆ ಹೋಗ್ತೀವಿ ಅಂದ ಬಿಜೆಪಿಗರು. ಬಿಜೆಪಿಯ ಮಹಿಳಾ ಮಣಿಗಳನ್ನ ಹೋಗದಂತೆ ತಡೆದ ಪೊಲೀಸರು. ಕೊನೆಗೂ ಟುಸ್ಸಾಯ್ತು ಬಿಜೆಪಿ ಹೆಣೆದ ಕಾರ್ಯತಂತ್ರ.
ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಂತೆ ನಾವು ಗೂಂಡಾಗಳಲ್ಲ, ನಾವು ಸೌಮ್ಯ ಸ್ವಭಾವದವರು ಅಂತ ಸಂದೇಶ ಸಾರುವಂತ ಪ್ರಯತ್ನವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗಿತ್ತು. ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತೇ ಇದೆ, CT Ravi ಮೇಲೆ ಹಲ್ಲೆ ಆಗಿತ್ತು ಕಾಂಗ್ರೆಸ್ ಕಾರ್ಯಕರ್ತರಿಂದ. ಆ ಎಲ್ಲ ಬೆಳವಣಿಗೆಗಳ ಬಳಿಕ ಮೊದಲ ಬಾರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚಿಕ್ಕಮಗಳೂರು ನಗರಕ್ಕೆ ಭೇಟಿ ಕೊಡ್ತಾರೆ ಅಂತ ಅನ್ಕೊಂಡಿದ್ರು, ಐಬಿಗೆ ಬರ್ತಾರೆ ಅಂತ. ಆದ್ರೆ ಆ ಪ್ಲಾನ್ ಉಲ್ಟಾ ಆಗಿದೆ. ಬಿಜೆಪಿಗರು ಏನ್ ಪ್ಲಾನ್ ಮಾಡ್ಕೊಂಡಿದ್ರು ಬಾಗಿನ ಕೊಡ್ಬೇಕು ಅಂತ, ಅದೆಲ್ಲವೂ ಕೂಡ ಉಲ್ಟಾ ಆಗಿದೆ. ಬಿಜೆಪಿಗರ ಕಾರ್ಯತಂತ್ರ ಅರಿತು ಐಬಿಗೆ ಬಂದಿಲ್ಲ ಸಚಿವೆ, ಐಬಿಗೆ ಬಾರದನ್ನ ನೋಡಿ ಅವರಿದ್ದಲ್ಲಿಗೆ ಹೋಗ್ತೀವಿ ಅಂತ ಬಿಜೆಪಿಗರು ಮುಂದಾಗಿದ್ದಾರೆ. ಆಗ ಅವರನ್ನ ತಡೆದಿದ್ದಾರೆ ಯಾರು? ಬಿಜೆಪಿಯ ಮಹಿಳಾ ಮಣಿಗಳು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ರು, ಅವರನ್ನ ತಡೆದಿದ್ದಾರೆ. ಹಾಗಾಗಿ ಬಿಜೆಪಿ ಅವರು ಹೆಣೆದಂತಹ ಪ್ಲಾನ್ ಏನಿದೆ ಅದು ಟುಸ್ ಪಟಾಕಿ ಆಗಿದೆ.
ಬನ್ನಿ ಅಮ್ಮ, ನಮ್ಮವ್ರ ಕಡೆ ಕವರ್ ಮಾಡ್ರಲ್ಲ ಪ್ಲೀಸ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬನ್ನಿ, ತಗೊಳ್ಳೋದಾದ್ರೆ ಅವ್ರಿಗೆ ಹೇಳಿ ಮಾತಾಡಿ. ನಾವೇನ್ ಮಾಡೋದು ಮೇಡಮ್, ನಾವೇನ್ ಮಾಡೋದು ಹೇಳಿ. ಆಯ್ತಮ್ಮ, ಈಗ ನೀವು ನೋಡೋದು ಅವರು ಅವ್ರು ತಗೊಳ್ಳಿಲ್ಲ ಪಾಸ್ ಆದ್ರು.
ಅಲ್ಲ, ಒಂದು ಮಹಿಳಾ ಸಚಿವರಾಗಿ ನಮ್ ದೇಶದಲ್ಲಿ ನಮ್ ಸಂಸ್ಕೃತಿನ ಅವರು ಕಾಪಾಡಲ್ಲ ಅಂದ್ರೆ ಅರ್ಥ ಏನಿದೆ? ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ನಾವೇನ್ ಇಲ್ಲೇನು ಭಯೋತ್ಪಾದಕರಾಗಿ ಬಂದಿರ್ಲಿಲ್ಲ, ಒಂದು ವಿಶ್ವಾಸದಿಂದ ಅವ್ರಿಗೆ ನಮ್ಮ ಊರಿಗೆ ಸ್ವಾಗತ ಮಾಡೋದಕ್ ಬಂದಿದ್ವಿ.
ಓ ಸಚಿವರಲ್ಲ ಸರ್,
ಗಲಾಟೆ ಮಾಡ್ಬೇಕು ಅಂದಿದ್ರೆ ನಾವ್ ಇಷ್ಟೇ ಜನ ಯಾರು ಬರ್ತಿರ್ಲಿಲ್ಲ ಸರ್.
ಅವ್ರ ಮನೇಲಿ ಹಂಗಾರೆ ಯಾವ ಹೆಣ್ಮಕ್ಳು ಹೋದ್ರು ಅವ್ರು ಕುಂಕುಮ ಕೊಟ್ಟು ಸತ್ಕರ್ಸ ಇದೇ ಇಲ್ವಾ ಅವ್ರಿಗೆ ಸಂಸ್ಕೃತಿ?
ಗಲಾಟೆ ಮಾಡ್ತೀವಿ ಅಂತಾನೆ ಹೋಗಿದಾರೆ ಅವ್ರು.
ಮೋಸ್ಟ್ಲಿ ಅವ್ರಿಗೆಲ್ಲ ಕುಂಕುಮ ಕಂಡ್ರೆ ಭಯ ಇಡೀ ಕಾಂಗ್ರೆಸ್ ಪಕ್ಷದವ್ರಿಗೆ, ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲಾ ಸಚಿವರು.
ನಾವು ಒಂದ್ ಹೆಣ್ಣೆ ಸರ್, ನಾವು ಒಂದ್ ಹೆಣ್ಣೆ, ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡ್ತಾ ಇದೀವಿ. ಅವ್ರಿಗೆ ಅವ್ರಿಗೆ ತಗೊಳ್ಳೋ ಭಾಗ್ಯ ಇಲ್ಲ ಅಂತ ಅನ್ಕೋತೀವಿ ಅಷ್ಟೇ.
ಎಲ್ಲ ಒಂದ್ ಹೆಣ್ಣಾಗಿ ನಿಷ್ಠೆಯಿಂದ ನಡಿಬೇಕು ಅವರು, ನಮ್ಮ ಸಂಪ್ರದಾಯಕ್ಕೆ ಬೆಲೆ ಕೊಡ್ಬೇಕು.
ಬನ್ನಿ ಮೇಡಮ್, ದಯವಿಟ್ಟು ಬೇರೆ ಕಡೆ ಎಲ್ಲಿ ಹೋಗ್ಬೇಡಿ. ಬನ್ನಿ, ಈ ಕಡೆ ಎಲ್ಲಿ ಹೋಗ್ಬೇಡಿ, ಒಂದು ನಿಮಿಷ ನಿಂತ್ಕೊಳ್ಳಿ. ನೀವು ಹಂಗೆ ಹೋಗ್ಬಾರ್ದು, ದಯವಿಟ್ಟು ನಿಂತ್ಕೊಳ್ಳಿ.
ಅದನ್ ಬಿಟ್ಟು ಅವ್ರು ಎದ್ರಕೊಂಡು ಹೋಗ್ತಾರೆ ಅಂದ್ರೆ ಏನ್ ಅರ್ಥ ಇದು?
ನಾವ್ ಯಾರು ಇಲ್ಲಿ ಬಾಂಬ್ ಕಟ್ಕೊಂಡ್ ಬಂದಿಲ್ಲ, ಮಾನವ ಬಾಂಬು ಕಟ್ಕೊಂಡ್ ಬಂದಿಲ್ಲ.
ಸರ್, ಬೇರೆ ಕಡೆ ಹೋಗ್ತಾರೆ ಎಲ್ಲಿಗೆ ಹೋಗೋಣ ನಾವು? ಧೈರ್ಯವಾಗಿದ್ದಾರೆ ಅವ್ರಿಗೆ, ಎದ್ರಂತ ಅವಶ್ಯಕತೆನೇ ಇರಲ್ಲ.
ಅವತ್ತಿನ ದಿನ ನಿಮ್ ಇಲಾಖೆಯವ್ರ ಅಕ್ಕಂದಿರೆಲ್ಲ ಪ್ರೊಟೆಕ್ಷನ್ ಕೊಟ್ಟಿದ್ರು ಸರ್. ನಾವ್ ಆತರ ಎಲ್ಲ ಏನು ಮಾಡಲ್ಲ.
ಇವತ್ತು ಕೊಡ್ತಾ ಇದೀವಲ್ಲ ಮೇಡಮ್.
ಗೌರವ ಗೌರವದಿಂದ ನಾವು ಬೊಕ್ಕೆ ಕೊಟ್ಟಿ ಕುಂಕುಮ ಕೊಟ್ಟು ಹೋಗೋಣ ಅಂತ ಬಂದ್ವಿ ಅಷ್ಟೇ.
ಅವರಿಗೆ ಅಲ್ಲ, ನೀವು ಕಾಣ್ತಾ ಲೇಡೀಸಿಗೆಲ್ಲ ಸುತ್ತುವರೆದಿದ್ದೀರ ನಮ್ಮನ್ನ.
ಇನ್ ಯಾವ ಇನ್ನೋಸೆನ್ಸ್ ನಾವ್ ಇಲ್ಲಿ ಕ್ರಿಯೇಟ್ ಮಾಡಕ್ ಬಂದಿಲ್ಲ ಸರ್. ಅಲ್ಲ, ಹುಡ್ಕೊಂಡು ಹೋಗಿ ಕೊಡ್ತೀವಿ ಬಿಡಿ, ಅಲ್ಲೂ
ಆರ್ ಜನನ ಅವ್ರಿಗೆ ಅರ್ಶಿನ ಕುಂಕುಮದ ಬೆಲೆ ಗೊತ್ತಿಲ್ಲ
ಇಲ್ಲ ಹಂಗೆ
ತಗೊಳ್ಳಿಲ್ಲ ಅಂದ್ರೆ ಅವರಣೆ ಬರ
ಅನ್ನೋದಾಯ್ತು ಅಷ್ಟೇ.
ಆಯ್ತು ಅಷ್ಟೇ ಆಯ್ತು.
ಅರ್ಶಿನ ಕುಂಕುಮ ಅಂದ್ರೆ ಏನು ಅನ್ನೋದು ಅವ್ರಿಗೆ ಬೆಲೆ ಗೊತ್ತಿಲ್ಲ.
ಹೆಣ್ಣಿಗೆ ದರುಡಿತನ ಮಾಡ್ಲಿಲ್ಲ, ಹೊಡೆದಾಟ ಮಾಡ್ಲಿಲ್ಲ, ಪ್ರೀತಿಯಿಂದ ಒಂದ್ ಬೊಕ್ಕೆ ಕೊಟ್ಟು
ಇದು ಇಲ್ಲ.
ಯಾವುದೇ ಉದ್ದಟತನದ ಮಾತಾಡ್ಲಿಲ್ಲ.
ಕುಂಕುಮ ಕೊಟ್ಟು ಕರ ನಮ್ಮೂರಿಗೆ welcome ಮಾಡ್ಲಿಕ್ ಬಂದಿದ್ವಿ.
ಎಷ್ಟು ಶಾಂತವಾಗಿ ಕಾಯ್ತಾ ಇದೀವಿ ಒಂಬತ್ತು ಗಂಟೆಯಿಂದ.
ಒಂಬತ್ ಗಂಟೆಯಿಂದ ಸೊಂಟೆಲ್ಲ ಬಿದ್ದೋಯ್ತು ನಮ್ದು ಪಾಪ.
ಚಿಕ್ಕಮಂಗ್ಳೂರ್ ಜನತೆಗಿರೋಂತ ಒಳ್ಳೆ ಬುದ್ಧಿ ಯಾರಿಗಿದೆ?
ಇದೇನಾ ಸರ್ ಬೆಲೆ ಕೊಡ್ತಾ ಇರೋದು?
ಬೆಳಗಾವಿಯವ್ರಿಗೆ ನಮ್ ಬುದ್ಧಿ ತೋರ್ಸೋಣ ಅಂತ ಬಿಟ್ಟೇ ಇಲ್ವಲ್ಲ.
ಏನಾಗಿರೋಣ ಕತೆ.
ಹಿಂದೂ ಹೆಣ್ಮಗಳಿಗೆ ಕುಂಕುಮ ಅಂದ್ರೆ ಓಡಿ ಬಂತ
ಇಷ್ಟು ಜನ
ಪೊಲೀಸ್ ಆಫೀಸರ್
ಅಂತಾರೆ.
ಕುಂಕುಮನೇ ಬೇಡ ಅನ್ನ ಅನ್ನೋರು
ನಾವು ಆರ್ ಜನನ ಏಳ್ ಜನನ ಅಷ್ಟೇ ಬಿಡಿ, ಅದಕ್ಕೇನಂತೆ.
ಅವರಿಗೆ ಹೆದರಿಕೆ ಹೋಗಿದ್ದಾರೆ
ಇವಾಗ ನೋಡಿ
ಮೇಡಮ್ ಅಲ್ಲಿ ನೋಡಿ, ಬೇರೆ ಯಾವುದೋ ಒಂದು ಕಾರ್ಯಕ್ರಮ ಇದೆ, ಬೇರೆ ಸಂಘಟನೆ ನಡೀತಾ ಇದೆ ಕೆಲಸ. ನೀವು ಅಲ್ಲೋದ್ರೆ ಮತ್ತೆ ಮ- ಘರ್ಷಣೆಗಳಾಗೋದು ಬೇಡ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೀವಲ್ಲಮ್ಮ, ಬೇರೆ ತಪ್ಪು ತಿಳ್ಕೊಬಾರ್ದು ಅಷ್ಟೇ, ಪ್ಲೀಸ್.
ನಾವ್ ಮನೆಗೆ ಹೋಗ್ತೀವಿ ಬಿಡ್ರಿ, ಅದು ಯಾಕೆ ಹೇಳ್ತೀರಾ? ನಾವು ನಮ್ಮ ಪಾಡಿಗೆ ನಾವು ನಮ್ಮ ಮನೆಗೆ ಹೋಗ್ತೀವಿ.
ಇದನ್ನೇ ಯಾವ್ದಾದ್ರು ದೇವಾಲಯಕ್ಕೆ ಕೂಡ ನಡೀರಿ, ದೇವ್ರ ಪುಣ್ಯನಾರು ಬರ್ತದೆ.
ಆ ದೇವರಿಗೆ
ಹೇಳ್ದೆ ದೇವ್ರು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿರ್ತಾಗ ಆಗೋದು.
ಕೇಳಲಿಲ್ಲ ನೀವುಗಳು.
ಇಲ್ಲ ಇಲ್ಲ, ವೆಯ್ಟ್ ಮಾಡಿ ಮೇಡಮ್, ವೆಯ್ಟ್ ಮಾಡಿ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಪ್ಪ.
ರೀ, ನಮ್ ನಾಯಕರಿಗೆ ಅವರು ಗದ್ದೆ ಬೈಲು ಬಿಡ್ದಂಗ್ ಓಡ್ಸಾಡಿರ್ಬೋದು, ಓಡ್ಸಿರ್ಬೋದು, ಎಲ್ಲಾ ಮಾಡಿರ್ಬೋದು.
ಹಾ,
ನಾವು ಆ ತರ ಅಲ್ಲ.
ಅವೆಲ್ಲ ಮಾಡಲ್ಲ. ಐದೇ ನಿಮಿಷ ಸರ್ ಅವಕಾಶ ನಮ್ಗೆ ಕೊಡ್ತೀವಿ, ಹೋಗ್ತೀವಿ ಅಷ್ಟೇ.
ಇಲ್ಲ ಆಯ್ತಲ್ಲ, ಅವರು ತಗೊಳ್ಳಿಲ್ಲಲ್ಲ, ನಾವೇನ್ ಮಾಡಕ್ಕಾಗಲ್ಲ. ನಾ ಒಂದ್ ನಿಮಿಷ ವೆಯ್ಟ್ ಮಾಡಿ.
ಬಿಡಿ, ನಾವು ಮನೆಗೆ ಹೋಗ್ತೀವಿ.
ಹಂಚಿ ಎಲ್ಲರಿಗೂ ಹೂ ಮಾಡ್ಕೊಳ್ಳೋಣ, ಕಟ್ ಮಾಡಿ ಹಂಚಿ.
ಹಾ, ಅಷ್ಟ್ ಮಾಡಿ, ಬಾಳೆಹಣ್ಣು ಹಂಚ್ಬಿಡಿ ಮೇಡಮ್ ಎಲ್ಲರೂ. ಅದೇ
ನಡ್ರಿ, ಇಲ್ಲೇ
ಹಾ, ಬನ್ನಿ ಮೇಡಮ್, ಅಷ್ಟ್ ಮಾಡಿ.
ಬಿ ಜೆ ಪಿ ಮಹಿಳಾ ಮೋರ್ಚಾದ ವತಿಯಿಂದ ಅವರಿಗೆ ನಮ್ಮೂರಿಗೆ ಬಂದು ಬರ್ತಿದಾರಲ್ಲ, ಅವ್ರಿಗೆ ನಾವು ಸ್ವಾಗತ ಮಾಡಬೇಕು ಅಂತ ತುಂಬ ಪ್ರೀತಿಯಿಂದ ಅವರಿಗೆ ಅರಿಶಿನ ಕುಂಕುಮ, ಹೂವು, ಪ್ರ ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದು ನಮ್ಮ ಹಿಂದೂ ಸಂಸ್ಕೃತಿಯ ರೀತಿ, ನಮ್ಮ ಭಾರತ ನಮ್ಮ ದೇಶದ ಸಂಸ್ಕೃತಿ ರೀತಿ ನಾವು ಅವ್ರನ್ನ welcome ಮಾಡಬೇಕು, ಅವ್ರಿಗೆ ನಮ್ಮೂರಿಗೆ ಸ್ವಾಗತ ಹೇಳೋಣ ಅಂತ ಬಂದ್ವಿ. ಬೊಕ್ಕೆ ಕೊಟ್ಟು ಅವ್ರಿಗೆ ಪ್ರೀತಿಯಿಂದ ಅವ್ರನ್ನ ಸತ್ಕರಿಸೋಣ ಅಂತ. ಅವರು ಇಲ್ಲಿ ನಿಲ್ಲಿಸ್ದಂಗೂ ಸಹ ಹೋದ್ರು ಅಂದರೆ ಮೋಸ್ಟ್ಲಿ ಅವರಿಗೆ ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಹೇಳ್ತಾರಲ್ಲ, ನಮ್ಮ ಕುಂಕುಮ ಕಂಡ್ರೆ ಭಯ ಅಂತ, ಆ ಥರ ಅವರ ಇಡೀ ಸಚಿವ ಸಂಪುಟಕ್ಕೇ ಕುಂಕುಮ ಕಂಡ್ರೆ ಭಯ ಇರಬೇಕು. ಅವ್ರಿಗೂ ಒಂದು ಅವ್ರ ಮನೆಗೆ ಹೋದರೆ ಮೋಸ್ಟ್ಲಿ ಯಾವ ಹೆಣ್ಮಕ್ಳಿಗೂ ಅವರು ಕುಂಕುಮ ಕೊಟ್ಟು ಸತ್ಕಾರ ಮಾಡಲ್ಲ ಅನ್ನೋದು ಇದರಿಂದನೇ ತಿಳಿದು ಬರ್ತಾ ಇದೆ. ಸುಮಾರು ಒಂಬತ್ತು ಗಂಟೆಯಿಂದನೂ ನಾವು ಕಾಯ್ತಾ ಇದ್ವಿ. ಇಲ್ಲೇ ನಮ್ಮ ಕಣ್ಮುಂದೆನೇ ಹೋದರು. ಈ ಥರನ ಮನಸ್ಥಿತಿ ಇರೋಂಥ ಸಚಿವರು, ಮಹಿಳಾ ಸಚಿವರು ಇರ್ತಾರ ಅನ್ನೋದು ನಿಜವಾಗ್ಲೂ ನಮಗೆಲ್ಲ ಒಂದು ಸಂಶಯ ಮೂಡ್ತಾ ಇದೆ. ಇವ್ರು ನಿಜವಾಗ್ಲೂ ಒಂದು ಮಹಿಳಾ ಮತ್ತು ಮಕ್ಕಳ ಅದು ತಾಯ್ತನದ ಒಂದು ಅನುಭವ ಇರೋಂಥ ಸಚಿವರ ಇವರು ಅಂತ ಒಂದು ನಮಗೇನೆ ಒಂದು ಡೌಟ್ ಬರ್ತಾ ಇದೆ. ಖಂಡಿತ ಇಲ್ಲ ಅಂಥದ್ದೇನ್ರಿ. ಅವರಿಗೆ ಒಂದು ಸಲ ನಾವು ತುಂಬ ಪ್ರೀತಿಯಿಂದ ಸತ್ಕರಿಸೋದಕ್ಕೆ ನೋಡಿದಾಗ ಅವರು ಅದನ್ನು ಧಿಕ್ಕರಿಸೋದ್ಮೇಲೆ ಅವ್ರನ್ನ ಹುಡುಕೊಂಡು ಹೋಗಿ ಕೊಡೋ ಅಂಥ ಪರಿಸ್ಥಿತಿ ನಮ್ಮ ಮಹಿಳಾ ಮೋರ್ಚಕ್ಕೇನೂ ಇಲ್ಲ.
ನಾವು ಭಾಜಪ ಮಹಿಳಾ ಮೋರ್ಚಾ ಎಲ್ಲ ಪದಾಧಿಕಾರಿಗಳು ಹೆಚ್ಚು ಕಡಿಮೆ ಒಂಬತ್ತು ಗಂಟೆಯಿಂದ ಬಹಳ ಪ್ರೀತಿಯಿಂದ ಅವ್ರಿಗೆ ಸ್ವಾಗತ ಮಾಡೋಣ ಅಂತ ಕಾಯ್ತಾ ಇದ್ವಿ. ಅವ್ರಿಗೆ ಒಂದು ಹೂಗುಚ್ಛ ಇಟ್ಕೊಂಡು, ಯಾಕಂದರೆ ಒಂದು ಹಿಂದೂ ಮಹಿಳೆ ನಮ್ಮ ಜಿಲ್ಲೆಗೆ ಬರ್ತಿರೋದು ನಮಗೂ ಹೆಮ್ಮೆ ಮಹಿಳೆಯರಾಗಿ. ಅವ್ರಿಗೆ ಒಂದು ಬಾಗಿನ, ಯಾಕಂದರೆ ಅರ್ಶಿನ ಕುಂಕುಮ ಹೆಣ್ಣುಮಕ್ಳಿಗೆ ಭಾಳ ಶ್ರೇಷ್ಠವಾದದ್ದು ಅರಿಶಿನ ಕುಂಕುಮ. ಹಾಗಾಗಿ ಬಹಳ ಪ್ರೀತಿಯಿಂದ ನಾವು ಒಂಬತ್ತು ಗಂಟೆಯಿಂದ ನಮ್ಮ ಎಲ್ಲ ಮಹಿಳೆಯರು ಕಾಯ್ತಾ ಇದ್ವಿ. ಬಟ್ ಅವರು ಈಗ ನಮ್ಮ ಮುಂದೆನೆ, ಯಾಕಂದರೆ ಇಲ್ಲಿ ಅಧಿಕಾರಿಗಳಿದ್ರು, ಅವ್ರಿಗೂ ಸಹ ನಾವು ಹೇಳಿದ್ದೀವಿ ಯಾವುದೇ ತರಹ ಅಹಿತರ ಕ ಘಟನೆಗಳು ಯಾವುದು ನಾವು ಮಾಡಲ್ಲ, ನಾವು ಪ್ರೀತಿಪೂರ್ವಕವಾಗಿ ನಾವು ಅವರಿಗೆ ಸ್ವಾಗತ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಕೇಳ್ಕೊಂಡ್ರು ಅವ್ರು ನಮ್ಗೆ ಐದು ನಿಮಿಷ ಇಲ್ಲಿ ಇರಿ ಬರ್ತಾರೆ ಅಂತ ಹೇಳ್ಬಿಟ್ಟು ಈಗ ಅವರು ನಮ್ಮ ಮುಂದೆನೇ ಅವ್ರ ಕಾರ್ ಪಾಸ್ ಆಯಿತು ನೋಡಿ. ಅವ್ರಿಗೆ ನಿಮ್ಮದು ತಗೊಳ್ಳೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೋಗ್ತಾ ಇದ್ದಾರೆ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸ್ತಾರೆ. ಬಹುಶಃ ಅವರ ಮನಸ್ಥಿತಿನೂ ನಮ್ಮ ಸಚಿವರ ಮನಸ್ಥಿತಿನೂ ಅದೇ ಆಗಿದೆ. ಯಾಕಂದರೆ ಈಗ ನಮ್ಮ ಸಿದ್ದರಾಮಯ್ಯ ಅವರು ಪ್ರತಿಯೊಂದು ವಿಚಾರದಲ್ಲೂ ಅವ್ರು ಹೇಳ್ತಿದ್ದಾರೆ, ಕುಂಕುಮ ಅಂದರೆ ಭಯ, ಕುಂಕುಮ ಅಂದರೆ ಭಯ. ಇಡೀ ಸಂಪುಟ ಸಭೆಗೆ ಅದು ಒಂಥರ ಅಲರ್ಜಿ ಆಗೋಗಿದೆ ಕುಂಕುಮ ನೋಡಿದ್ರೆ. ಹಾಗಾಗಿ ಬಹುಶಃ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರಿಗೂ ಇದೊಂದು ಕುಂಕುಮ ಅಂದರೆ ಅಲರ್ಜಿ ಆಗಿದೆ. ಹಾಗಾಗಿ ಇದೊಂದು ಉತ್ತಮವಾದ ಒಂದು ಏನು ಬಾಗಿನ ನಾವು ಅರ್ಪಣೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದು ತಿರಸ್ಕರಿಸಿ ಅವರು ನಮ್ಮ ಮುಂದೆನೇ ಹೋಗಿದ್ದಾರೆ. ಬಹಳ ಮನಸ್ಸಿಗೆ ನೋವಾಗಿದೆ. ಯಾವ ಹೆಣ್ಮಕ್ಳಿಗೂ ಸಹ ಮುಂದೆ ಈ ಥರ ಒಂದು ಬಿಹೇವಿಯರ್ಸ್ ಅವರಲ್ಲಿ ಬೆಳೆಯೋದು ಬೇಡ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಪಾಪ ಮಾಡಬಾರದ ಅವಮಾನವನ್ನ ಸದನದಲ್ಲಿ ಮಾಡಿ ಈಗ ಬಂದು ಬಾಗಿನ ಕೊಡುವಂತ ಸೋಗನ್ನ ಮಾಡುವಂತ ಬಿಜೆಪಿಯವರ ಬಾಗಿನ ನನಗೆ ಅವಶ್ಯಕತೆ ಇಲ್ಲ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.